ಮುಂದಕ್ಕೆ ಬಿಡ್ಕೊಳ್ಳಿ, ಮುಂದಕ್ಕೆ.
ಆ ಬ್ಯಾರಿಕೇಡ್ ರಾಮು ಎಳ್ಕ ಹಿಂದಕ್ಕೆ.
ಒಳಗೆ ಓಪನ್ ಮಾಡ್ತಾರೆ
ಕಾಲ್ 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 ಹಿಂದೆ ಕಾಲ್ ತೆಗೀರಿ, ಹಿಂದೆ ಬನ್ರಿ. ಅಲ್ಲಿ ಬಂದ್ಬಿಡ್ತು ಕಾಲ್ ಮೇಲೆ ನಿಮ್ಮ ಮೇಲೆ. ಹಿಂದೆ ಬನ್ನಿ, ಹಿಂದೆ. ಒಂದೇ ಒಂದು ನಿಮಿಷ,
ಅಣ್ಣ, ಇಲ್ಲಿ ಬರ್ತೀವಿ.
ಒಂದೇ ನಿಮಿಷ ರೀ. ಇಳಿಸ್ಮೇಲೆ ನಿಮ್ಗೆ ಬಿಟ್ಬಿಡ್ತೀವಿ, ಹೋಗಿರಿ ಸರ್. ಅದು ತೆಗಿ, ಬಾಡಿ ತಗೊಳ್ಳಿ.
ಆ ಕಡೆ.
ಹಿಂದ್ ನೋಡಿ, ಹಿಂದ್ ನೋಡಿ, ಹಿಂದೊಬ್ರು ಹೋಗಿ, ಹಿಂದೊಬ್ರು.
ಕಳಿಸ್ಕೊಡ್ತೀವಿ ಸರ್, ಒಂದ್ 2 ನಿಮಿಷ ತಳ್ಳಾಡ್ತಾರೆ ನೋಡಿ. ಎಲ್ಲ ಒಂದ್ 2 ನಿಮಿಷ ನೀವು ತಳ್ಳಾಡಕ್ ಹೋದ್ರೆ ಹಿಂಗ್ ಹಿಂಸೆ ಆಯ್ತದೆ ನೋಡಿ. ಅಲ್ಲಿ ತಳ್ಳ ನೋಡಿ, ಅಲ್ಲಿ ನೋಡಿ, ಮೇಲ್ ಮೇಲ್ ಬೀಳ್ತಾರೆ. ವಯಸ್ಸಾಗಿರೋರು ಎಲ್ಲಾರು ನೋಡಿ ಸರ್. ನಾವ್ ಹೇಳಕ್ ಆಯ್ತದ ಅವ್ರಿಗೆ ಎಲ್ಲ ಗಾಡಿ. ಏ ಒಂದ್ ಸೈಡ್ ಅಲ್ಲಿ ಬಿಡ್ರಿ.
ಇಲ್ಲೊಂದ್ 10 ಜನ, ಇಲ್ಲೊಂದ್
ಹಿಂದೆ ಬಂದ್ ಮಾಡ ತಲೆಯಾಗಿರ.
ಒಂದ್ ಸೈಡಿಂದ ಬಿಡು, ಒಂದ್ ಸೈಡಿಂದ ಬಿಡು, ಒಂದ್ ಸೈಡಿಂದ ಬಿಡು, ಒಂದ್ ಸೈಡಿಂದ ಬಿಡು. ಏ ಬಂದ್ಬಿಡಿ ಈ ಕಡೆ ಬರ್ರಿ ನೋಡೋರು.
ಒಳ್ಳೆ ಕೆಲಸ ಬಿಡಿ, ಇಲ್ಲಿರೋರ್ನ ಕ್ಲಿಯರ್ ಮಾಡ್.
ಇಲ್ಲಿ ಮಾಡಕ್ ಬರ್ರಿ, ಇಲ್ಲಿ ಮಾಡಕ್ ಬರ್ರಿ, ಎಡವಟ್ ಆಯ್ತದೆ. ಈಗ ಮಾಡಕ್ ಬರ್ರಿ, ಎಡವಟ್ ಆಯ್ತದೆ.
ಅಲ್ಲ, ಇಲ್ಲಿರೋರ್ನ ಕ್ಲಿಯರ್ ಮಾಡಿದ್ರೆ
ಹಿಂಗ್ ಹೋಗ್ಬಿಟ್ಟು ಅಲ್ಲಿ ಅವರು ಕಳಿಸ್ತೆ ಕಳಿಸಿ ಎಲ್ಲಿ ಬಂದ್ಬಿಡಿ ಈ ಕಡೆಗೆ. ಏನಿಲ್ಲ, ಖಾಲಿ ಆಗತ್ತೆ ಬನ್ನಿ ಸರ್, 10 ನಿಮಿಷ ಖಾಲಿ ಆಯ್ತಾರೆ ಎಲ್ಲ. ಏ ನಿಧಾನ ಕಳಿಸಪ್ಪ, ನಿಧಾನ ಕಳಿಸಿ, ಒಬ್ಬೊಬ್ಬರ ಒಬ್ಬೊಬ್ಬರ ಕಳಿಸ್ತೀರಿ. 5 ನಿಮಿಷ ಇರೋಣ, 10 ನಿಮಿಷ ಹೊಡೈತಾರೆ ಸೈಡ್.
ಸರ್ ಆ ಕಡೆ ಲೈನರ್ ಸರ್, ಇಲ್ಲಿ ಸರ್ ಆ ಕಡೆ ಲೈನರು ಅಲ್ಲ ಸರ್, ಆ ಕಡೆ ಲೈನು. ಆಯ್ತು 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 ಆಯ್ತು, ಇರ್ಲಿ ಇರ್ಲಿ ಬಿಡಿ, ಬಿಡ್ತಾರೆ. ಹಲೋ ಇರಿ ಇರಿ ಇರಿ,
ಪಾಪ ಬಿಡ್ತಾರೆ.
ಎಲ್ಲ ಬಿಡ್ತಾರೆ ಬಿಡ್ತಾರೆ ಇರಿ. ಒಂದ್ ಇಬ್ಬಿಬ್ಬರನ್ನ ಬಿಡಿ ಸರ್ ಇಲ್ಲೂನು. ಎಲ್ಲ ಹೋಗ್ತಾ ಇರ್ತದೆ ಸುಮ್ಮನೆ ಒಂಚೂರು ಮೊದ್ಲು ಮೇಡಮ್.
ಇಬ್ಬಿಬ್ರು ಅಂತಂದ್ರೆ ಮತ್ತೆ 10 ಜನ ಅಂದ್ರೆ ಬಿಡೋದಿಲ್ಲ ಆಮೇಲೆ.
ಅಲ್ಲಲ್ಲ, ಒಂಚೂರು ಅವ್ರು ಬಿಡಕ್ ಸ್ಟಾರ್ಟ್ ಮಾಡ್ಲಿ ರೀ. ನನ್ನ ಬಿಡ್ಲಿ ಅವ್ರು ಫಸ್ಟ್. ಇಬ್ಬಿಬ್ರೆ ಹೋಗಿ
ಆ ಕಡೆಯಿಂದ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು
ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಜಾಗ ಮಾಡ್ಕೊಡಿ. ಆಯ್ತು ಆಯ್ತು, ಬನ್ನಿ ಬನ್ನಿ ಅಮ್ಮ ಬನ್ನಿ.
ಒಬ್ಬೊಬ್ರು ಬರ್ತಾರೆ ಬಿಡಿ ಸರ್.
ಇರಿ ಬಿಡ್ತಾರೆ ಅವರೇ, ನಾಲ್ಕು ನಾಲ್ಕು ಜನ ಬಿಡ್ತಾ ಇಲ್ವಾ? ನುಗ್ಬೇಡಿ. ಅಕಸ್ಮಾತ್ ನಾಲ್ಕು ಜನ ಬಿಡಿ ಸರ್, ಸಾಕು, ಪಾಪ ಅವ್ರಿಗೂ ತೊಂದರೆ ಆಗೋದು ಬೇಡ.
ಯಾವ ಕಾಲ ಇದೆ ಜನಕ್ಕೆ. ಆ ಕಡೆ ಒಂದೆರಡು ಜನ ಬಿಡಿ.
ಆ ಕಡೆ ಬನ್ನಿ, ಆ ಕಡೆ ಬಂದು ಬನ್ನಿ ಸರ್. ತಿರ್ಗಾ ಹಿಂಗ್ ಬರಕ್ಕಾಗಲ್ಲ ನೀವು. ಆ ಕಡೆಗೆ ಬಿಡೋರಿಗೆ ಬನ್ನಿ.
ಸಮಸ್ಯೆ ಆಯ್ತಂತೆ ಅಲ್ಲಿ.
ಎಸ್.ಎಲ್ ಭೈರಪ್ಪ ಅವರ ಮೈಸೂರಿನ ಕುವೆಂಪು ನಗರದ ನಿವಾಸದ ಮುಂಭಾಗದಲ್ಲಿದ್ದೇನೆ. ಈಗಾಗಲೇ ಅಂತಿಮ ದರ್ಶನ ಆರಂಭ ಆಗಿದೆ. ಮನೆಯ ಮುಂಭಾಗದಲ್ಲಿ ಬರುವಂತಹ ಆ ಸ್ಥಳೀಯರು ಜೊತೆಗೆ ಅವರ ಕುಟುಂಬಸ್ಥರು ಏನಿದ್ರು ಅವರೆಲ್ಲರಿಗೂ ಕೂಡ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. 10:30 10:45 ಸುಮಾರಿಗೆ ಇಲ್ಲಿಂದ ನೇರವಾಗಿ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಆ ಚಿತಾಗಾರ ಏನಿದೆ, ಆ ಸ್ಮಶಾನ ಏನಿದೆ, ಅಲ್ಲಿಗೆ ಇಲ್ಲಿಂದ ನೇರವಾಗಿ ತೆಗೆದುಕೊಂಡು ಹೋಗಲಾಗುವಂಥದ್ದು. ಅದಾದ ಮೇಲೆ ಪ್ರಮುಖವಾಗಿ ಈಗ ಅದಕ್ಕೂ ಮುಂಚೆ ಮನೆಯಲ್ಲಿ ಒಂದಷ್ಟು ಕೊನೆಯ ಹಂತದ ಅಂದರೆ ಅಂತಿಮ ಹಂತದ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ನೇರವಾಗಿ ಇಲ್ಲಿಂದ ತೆಗೆದುಕೊಂಡು ಹೋಗುವಂಥದ್ದು. ಈಗಾಗಲೇ ನಿನ್ನೆ CM Siddaramaiah ಅವರು ಕೂಡ ಒಂದಷ್ಟು ಸೂಚನೆಗಳನ್ನ ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ರು, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಆ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತೇಳಿ. ಸೊ ಆ ನಿಟ್ಟಲ್ಲೂ ಕೂಡ ಈಗಾಗಲೇ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಆ ಸ್ಮಶಾನ ಏನಿದೆ ಆ ಸ್ಮಶಾನದಲ್ಲಿ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ 10:30 ಸುಮಾರಿಗೆ ಇಲ್ಲಿಂದ ನೇರವಾಗಿ ಪಾರ್ಥಿವ ಶರೀರವನ್ನು ಚಾಮುಂಡಿ ಬೆಟ್ಟದಲ್ಲಿ ಆ ತಪ್ಪಲಿನಲ್ಲಿ ಇರುವಂತಹ ಚಿತಾಗಾರದ ಬಳಿಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಬ್ರಾಹ್ಮಣ ವಿಧಿವಿಧಾನಗಳ ಮೂಲಕವಾಗಿ ಈ ಒಂದು ಅಂತ್ಯಕ್ರಿಯೆಯನ್ನು ಮಾಡುವಂಥ ತಯಾರಿಗಳೆಲ್ಲವೂ ಕೂಡ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸಲ್ಲಿಸೋದ್ರ ಜೊತೆಗೆ ಸ್ಥಳೀಯ ಮುಖಂಡರೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಅಲ್ಲದೆ ಇಲ್ಲಿನ ಸ್ಥಳೀಯ ಒಂದಷ್ಟು ಮುಖಂಡರೇನಿದ್ರು, ಇವರ ಆತ್ಮೀಯರೇನಿದ್ರು, ಅವರೆಲ್ಲರೂ ಕೂಡ ಭಾಗಿಯಾಗುವಂಥ ಸಾಧ್ಯತೆ ಇದೆ. ಮನೆಯ ಬಳಿ ಹೆಚ್ಚಾಗಿ ಜನ ಬರ್ತಾ ಇರುವಂಥ ಕಾರಣಕ್ಕಾಗಿ ಇಲ್ಲಿ ಜನ ಮುಗಿದ ನಂತರದಲ್ಲಿ ಇಲ್ಲಿಂದ ನೇರವಾಗಿ ಅವರ ಅಂತ್ಯಕ್ರಿಯೆಗೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗುತ್ತೆ. ಬರುವಂತಹ ಇಲ್ಲಿನ ಸ್ಥಳೀಯರೇನಿದ್ದಾರೆ ಅವರೆಲ್ಲರನ್ನ ಕೂಡ ಅವರಿಗೆ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಿ ಕಂಪ್ಲೀಟ್ ಆದ ಮೇಲೆ ಇಲ್ಲಿಂದ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಒಂದಷ್ಟು ಪ್ಲ್ಯಾನ್ಗಳಾಗಿರುವಂಥ ಕಾರಣಕ್ಕಾಗಿ ಸುಮಾರು 10:30 ಸುಮಾರಿಗೆ ಇಲ್ಲಿಂದ ತೆಗೆದುಕೊಂಡು